ಒಂದು ಸಕ್ಸಸ್ಫುಲ್ ಧಾರಾವಾಹಿ ಗಟ್ಟಿ ಮೇಳ ಆದ ನಂತರದಲ್ಲಿ ನಿಮ್ಗೊಂದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ, ಅಥವಾ ಎರಡು ಇಬ್ರು ಹೀರೋಯಿನ್ ಅಂದ್ರೆ ಸೇಮ್ ಲೀಡ್ ಇದೆ ಅಂದಾಗ ನೀವು ಯೋಚನೆ ಮಾಡ್ತೀರಿ, ಈ ಸೀರಿಯಲ್ ಮಾಡ್ಬೇಕಾ ಬೇಡವಾ, ನಂಗೇನಾದ್ರೂ ಸ್ಕ್ರೀನ್ ಸ್ಪೇಸ್ ಕಮ್ಮಿ ಸಿಗುತ್ತಾ ಏನು ಅಂತೆಲ್ಲ ಒಂದು ಥಾಟ್ಸ್ ಇರುತ್ತೆ. ಸೊ ಇದ್ರಲ್ಲಿ ನೀವು ಕೂಡ ಇಬ್ರು, ನಿಮ್ಮ ಜೊತೆ ಮಿಥುನ ರಾಶಿ ಹೀರೋಯಿನ್ ಅವರು ಕೂಡ ಇದ್ದಾರೆ ಕಾವ್ಯ ಪಾತ್ರದಲ್ಲಿ.
ಹೌದು ಹೌದು. ಹ್ಮ್ ಹ್ಮ್
ಸೊ ನಿಮ್ಗೆ ಏನಾದ್ರೂ ಡೌಟ್ಸ್ ಇತ್ತ, ನಾನು ಮಾಡ್ಬೇಕಾ ಬೇಡವಾ ಹೇಗೆ ಅಂತ?
ಇಲ್ಲ, ನನ್ಗೆ ಯೂಶ್ವಲಿ ಲೀಡ್ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಪಾತ್ರ, ಆ ಪಾತ್ರಕ್ಕೆ ಎಷ್ಟು ತೂಕ ಇದೆ ಅಂತ ಹೇಳಿ ನೋಡಬೇಕು. ಆ ಪಾತ್ರದಿಂದ ಕೆಲವ್ರಿಗೆ ಇಷ್ಟ ಆಗಬೇಕು, ಇಲ್ಲ ಒಂದು ಕಲಿಬೇಕು, ಇಲ್ಲ ತಿದ್ಕೋಬೇಕು, ಆ ಥರದ್ದು ಏನಾದರೂ ಒಂದು ಆ ಪಾತ್ರಕ್ಕೆ ಆ ಶಕ್ತಿ ಇರಬೇಕು. ನಾನು ಅದನ್ನೇ ನೋಡೋದು. ನನಗೆ ಇವಾಗ ಈ ಇಂಡಸ್ಟ್ರಿಲಿ ಒಂದು ವರ್ಸಟೈಲ್ ಕ್ಯಾರೆಕ್ಟರ್ಸ್ನ ಮಾಡಬೇಕು ಅನ್ನೋ ಒಂದು ಚಿಕ್ಕ ಕನಸಿದೆ. ಸೊ ಎಲ್ಲ ಒಂದು ಪಾತ್ರದಲ್ಲೂ ಆ ವಿಭಿನ್ನತೆ ಹುಡುಕ್ತಾ ಇದ್ದೀನಿ ನಾನು. ಈ ಪಾತ್ರ ಮಾಡಿದ್ದೀನಿ, ನಾನು ಮುಂಚೆ ಮಾಡಿರೋ ಪಾತ್ರಕ್ಕಿಂತ ಇದೊಂದು ಸ್ವಲ್ಪ ಡಿಫ್ರೆಂಟ್ ಅನಿಸ್ತು ನನಗೆ. ಡೆಫಿನೆಟ್ಲಿ ಅಲ್ಲಿ ಲೀಡ್ಸ್ ಇಬ್ಬರು ಆಗಿರೋದ್ರೂ ಇಬ್ಬರು ಒಂಥರ ತಕ್ಕಡಿಲಿ ತೂಗೋ ಥರ. ಈಗ ನಾನೊಂದು ಒಂದಿನ ನಾನೊಂದು ಸ್ವಲ್ಪ ಮೇಲಿದ್ರೆ ಅವಳೊಂದು ಸ್ವಲ್ಪ ಆ ಥರ ಇಂಬ್ಯಾಲೆನ್ಸ್ ಆಗಿರಬಾರ್ದು.
ಹ್ಮ್ ಹ್ಮ್
ಸೊ ಬ್ಯಾಲೆನ್ಸಿಂಗ್ ಆಗಿ ಇಬ್ಬರು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ. ಬಟ್ ಡೆಫಿನೆಟ್ಲಿ ಕಾವ್ಯ ಪಾತ್ರನೂ ತುಂಬ ಸಕ್ಕತ್ತಾಗಿದೆ, because ಅವಳು ಅನ್ಕೊಂಡೇ ಇರಲ್ಲ ಈ ಥರ ಒಂದು ಟರ್ನಿಂಗ್ ಪಾಯಿಂಟ್ ಇರುತ್ತೆ ಅಂತ ಹೇಳಿ.
ಹ್ಮ್
ಬಟ್ ಇಬ್ಬರು ಕ್ಯಾರೆಕ್ಟ್ರು ಹಾಗೆ ಇರೋದ್ರಿಂದ ಸೊ ಆ ಥರ ಏನು ವ್ಯತ್ಯಾಸ ಬಂದಿಲ್ಲ ಅಂತ ಅನ್ಸುತ್ತೆ ನನಗೆ.
ಓಕೆ.
ನಾನು ಆ ಥರ ಯೋಚನೆ ಮಾಡಿಲ್ಲ.
ರಾಮನ್ನ ಅಷ್ಟು ಪ್ರೀತಿ ಮಾಡಿದ್ರು ಚಿಕ್ಕ ಮಗು ಇದ್ದಾಗಿಂದಲೂ ಕೂಡ, ಅಂದ್ರೆ ಪೆನ್ನನ್ನ ನೆನ್ಪಿಟ್ಕೊಂಡು ಅದ್ರ ಬಗ್ಗೆ ಮಾತಾಡೋದಾಗಿರ್ಬಹುದು.
ಹ್ಮ್ ಹ್ಮ್
ದೊಡ್ಡವರಾದ್ಮೇಲೆ ಸಡನ್ ಆಗಿ ಅವರು ನಾನೊಂದು ಡಾಕ್ಟರ್ನ ಮದ್ವೆ ಮಾಡ್ಕೋತೀನಿ, ಅವನ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಿದಾಗ ನಿಮ್ಗೆ ಹೆಂಗ್ ಅನ್ಸ್ತು?
ಸಖತ್ ಬೇಜಾರಾಗುತ್ತೆ. ಯಾಕಂತ ಅಂದ್ರೆ ಇವಾಗ ಅವನು ಅಂದ್ರೆ ಆ ಒಂದು ಚಿಕ್ಕ ಚಿಕ್ಕ ಮಾತುಗಳಿರುತ್ತೆ ಗೊತ್ತಾ, ನಾನು ಯಾವತ್ತೂ ಬಿಟ್ಟು ಹೋಗಲ್ಲ, ನಿನ್ನ ಅಜ್ಜಿ ಆದ್ರೂ ಬಿಟ್ಟು ಹೋಗಲ್ಲ, ನಿನ್ನ ಅಮ್ಮನ ಸ್ಟೇಜ್ ಆದ್ರೂ ನಾನು ನಿನ್ನ ಬಿಟ್ಟು ಹೋಗಲ್ಲ, ಯಾವಾಗ್ಲೂ ಜೊತೆಗಿರ್ತೀನಿ. ಆ ಮಾತುಗಳು ಏನಾಗುತ್ತೆ ಅಂದ್ರೆ ಅದು ಹೋಗ್ತಾ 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 ಅವಳು ಓದಿಲ್ಲ. ಈಗ ಏನಾಗುತ್ತೆ, ಓದದೇ ಇರೋರ್ಗೆ ಈಗ ಮನೆನೇ ಪ್ರಪಂಚ, ಈಗ ಆಚೆ ತೋಟನೇ ಅವಳ ಜಗತ್ತು, ಏನೇ ಅಷ್ಟರಲ್ಲೇ ಅವಳು ಜಗತ್ತನ್ನ ಹುಡುಕ್ತಾ ಇರುವಾಗ ಅದೊಂದು ಪ್ರೀತಿನ ಅವಳು ಅಷ್ಟು ಮಟ್ಟಿಗೆ ಅವಳು ದೊಡ್ಡವಳಾದ್ರೂ ಅದನ್ನ ಕ್ಯಾರಿ ಮಾಡ್ಕೊಂಡು ಬಂದಿದ್ದಾಳೆ ಅಂದ್ರೆ ಡೆಫಿನೆಟ್ಲಿ ಅವಳಿಗೆ ತುಂಬಾ ಕಷ್ಟ ಆಗುತ್ತೆ. ಅವ್ನ ರೀತಿಲಿ ಅವ್ನು ಓದಿದ್ದಾನೆ, ಆಚೆ ಸಿಟಿಗೆ ಹೋಗಿದ್ದಾನೆ, ಸಾಕಷ್ಟು ಜನ ಪರಿಚಯ ಆಗಿರ್ತಾರೆ, ಫ್ರೆಂಡ್ಸ್ ಆಗಿರ್ತಾರೆ, ಏನೇನೋ ಡಿಫ್ರೆಂಟ್ ಅಂದ್ರೆ ಏನಂತಾರೆ ಜಗತ್ತನ್ನ ನೋಡಿರ್ತಾನೆ.
ಹ್ಮ್.
ಸೊ because ಅವಳಿಗೆ ಇದೇ ಜಗತ್ತಾಗಿರೋದ್ರಿಂದ ಅವಳಿಗೆ ಅದು ಸಹಿಸ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಆಗಿತ್ತು.